ಡಿಸೆಂಬರ್ 4ನೇ ತಾರೀಕು. ಸೊ ನಾಳೆಕಿಗೆ 8 ತಿಂಗಳು ಕಂಪ್ಲೀಟ್ ಆಗುತ್ತೆ ನಮ್ಮದು ಶುಂಠಿ. ಸೊ ಇವತ್ತು ನೀರು ಹೊಡಿತಾ ಇರೋದೇನೆಂದರೆ ನಾಳೆ ನಮಗೆ ಮಣ್ಣು ಹಾಕೋದಕ್ಕೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ 1 ಅವರ್ ನಾನು ಅದಕ್ಕೋಸ್ಕರ ನೀರನ್ನು ಹೊಡಿತಾ ಇದ್ದೀನಿ. ಈ ಕಡೆ 1 ಅವರು, ಆ ಕಡೆ 1 ಅವರು ನೀರನ್ನು ಹೊಡೆದ್ಬಿಟ್ಟು ನೆಕ್ಸ್ಟು ನಾಳೆ ಬಂದು ಅದಕ್ಕೆ ಗಿಡಗಳನ್ನೆಲ್ಲ ಮಡಚಿ ಅದ್ರ ಮೇಲೆ ಮಣ್ಣು ಹಾಕ್ತಿದ್ದಾರೆ. ಸೊ ಇವಾಗ ನಾವು ಮಣ್ಣು ಹಾಕಿಸ್ತಿರೋ ಉದ್ದೇಶ ಏನು ಅಂತಂದರೆ, ಒಂದರಲ್ಲಿ ಶುಂಠಿ ತುಂಬ ಮೇಲ್ಗಡೆನೇ ಕಾಣಿಸ್ತಾ ಇದೆ, ಹಾಗಾಗಿ ಸೊ ಆ ಒಂದು ಕಾರಣದಿಂದ ಮಾತ್ರ ನಾವು ಮಣ್ಣನ್ನು ಹಾಕಿಸ್ತಾ ಇರ್ತಕ್ಕಂಥದ್ದು. ಜಸ್ಟ್ ಇವಾಗ ಇಲ್ಲೊಂದು ಕಡೆ ನಾನು ಶುಂಠಿನ ತೆಗೆದು ನೋಡಿದೆ. ಆ್ಯಕ್ಚುಲಿ ಏನಾಗಿದೆ ಅಂತಂದರೆ, ಮಂಡಕ್ಕಿ ಹುಳ ಅಂತ ಏನು ಕರಿತೀವಲ್ಲ ಅದು ಇದರಲ್ಲಿ ಕಾಣಿಸ್ಕೊಂತಿದೆ ಒಂದು ಸೈಡು. ಏನಕ್ಕೆ ಅಂತಂದರೆ ಕೊಳೆಯಲ್ಲಿ ಬಿದ್ದಿರುತ್ತಲ್ಲ ಆ ಒಂದು ಜಾಗದಲ್ಲಿ ಹುಳಗಳು ಕಾಣಿಸ್ಕೊಳ್ತವೆ ನಮಗೆ. ಸೊ ನಮ್ಮ ಮಾವನ್ನ ನಾನು ವಿಚಾರಿಸಿದಾಗ ಅವ್ರೇನು ಹೇಳಿದರು ಅಂದರೆ, ಈ ಒಂದು ಶುಂಠಿ ಏನಂತ ಅಂದರೆ ಇಡೀ ಹೊಲದಲ್ಲಿ ಎಲ್ಲೂ ಸಹ ಕೊಳೆ ಬಿದ್ದಿಲ್ಲ ಅಂತಂದರೆ ಅಂತಹ ಒಂದು ಫ್ಲ್ಯಾಟ್ ಮಾತ್ರ ನಾವು ಏಪ್ರಿಲ್, ಮೇ, ಜೂನ್, ಜುಲೈ ತನಕ ತೆಗೆದಿಡ್ಬೋದು. ಅಕಸ್ಮಾತ್ ಹುಳ ಏನಾದರೂ ಇದ್ದರೆ ಫ್ಲ್ಯಾಟಲ್ಲಿ, ಸೊ ಜನವರಿ ಫೆಬ್ರವರಿಲಿ ಕೀಳ್ರಿ, ಇಲ್ಲ ಅಂತಂದರೆ ತುಂಬ ಒಂದು ಒಳಗಡೆನೆ ಹುಳಗಳು ಮೇಯ್ದು ಲಾಸ್ ಆಗುತ್ತೆ. ಹಾಗಾಗಿ ಆದಷ್ಟು ನೋಡ್ಕೊತಾ ಇರಿ. ಇಲ್ಲ ಅದನ್ನು ಯಾವ ಥರ ಚೆಕ್ ಮಾಡಬೇಕು ಅಂತಂದರೆ, ನಾವು ಆ್ಯಕ್ಚುಲಿ ಬೆಡ್ ಮೇಲೆ ಓಡಾಡಿದಾಗ ಎಲ್ಲೆಲ್ಲಿ ಗಿಡಗಳೆಲ್ಲ ಬಿದ್ದಿರುತ್ತಲ್ಲ ಆ ಒಂದು ಜಾಗದಲ್ಲಿ ಬೆಡ್ ಮೇಲೆ ನಾವು ನಡೆದಾಡಿದಾಗ ಶುಂಠಿ ಎಲ್ಲಿ ಹೋಗಿರುತ್ತಲ್ಲ ಆ ಒಂದು ಜಾಗದಲ್ಲಿ ನಮಗೆ ಫ್ರೀಯಾಗಿ ಕೆಳಗಡೆ ಹೋಗ್ಬಿಡುತ್ತೆ ಕಾಲು. ಅಂತಂದರೆ ಗ್ಯಾಪ್ ಇರುತ್ತಲ್ಲ, ಆ ಕಾರಣದಿಂದ ಹುಳಗಳು ಮೇಯ್ದು ಗ್ಯಾಪ್ ಇರೋ ಕಾರಣದಿಂದ ಅಲ್ಲಿ ನಮಗೆ ಗುಂಡಿ ಆಗಿಬಿಡುತ್ತೆ. ಸೊ ಆವಾಗ ನಮಗೆ ಒಂದು ಐಡೆಂಟಿಫಿಕೇಷನ್ ಸಿಗೋದೇನಂತ ಅಂದರೆ ಶುಂಠಿ ಚೆನ್ನಾಗಿದೆಯಾ ಇಲ್ವಾ ಅಂತಂದು. ಸೊ ನಿಮಗೆ ಎಲ್ಲೆಲ್ಲಿ ಕೊಳೆ ಬಿದ್ದಿರುತ್ತೆ ನಿಮಗೆ ಗೊತ್ತಿರುತ್ತಲ್ಲ ನಿಮ್ಮ ಫ್ಲ್ಯಾಟಲ್ಲಿ, ಆ ಒಂದು ಬೆಡ್ಗಳನ್ನು ಸ್ವಲ್ಪ ಚೆಕ್ ಮಾಡ್ತಾಯಿರಿ. ಸೊ ಹಾಗೆ ಚೆಕ್ ಮಾಡೋದ್ರಿಂದ ನಿಮಗೆ ಎಲ್ಲಾದರೂ ಹುಳಗಳಿದ್ದರೆ ನಿಮಗೆ ಒಂದು ಐಡೆಂಟಿಫೈ ಆಗುತ್ತೆ. ಸೊ ಅದರಿಂದ ನೀವು ಫ್ಯೂಚರಲ್ಲಿ ಎಷ್ಟು ತಿಂಗಳು ನಾನು ಎತ್ತಿಡ್ಬೋದು ಅನ್ನೋದ್ರ ಕಡೆ ಒಂದು ಐಡಿಯಾ ಸಿಗುತ್ತೆ. ಸೊ ಅಪ್ರಾಕ್ಸಿಮೇಟ್ಲಿ ನಾನಿವಾಗ ಜನವರಿಯಿಂದ ಫೆಬ್ರವರಿಗೆ ಏನು ಕೀಳ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ನನ್ನ ಪ್ಲ್ಯಾನಿಂಗ್ ಏನಿತ್ತಲ್ಲ ಅದ್ರ ಪ್ರಕಾರನೇ. ಬಟ್ ಇವಾಗ ಏನಂತಂದರೆ ತುಂಬ ಕಾಣ್ತಾ ಇದೆ ನನಗೆ ಶುಂಠಿ ಇವಾಗ ಮೇಲ್ಗಡೆನೆ. ಸೊ ಹಾಗಾಗಿ ಮಣ್ಣು ಹಾಕಿಸ್ಲೇಬೇಕು ನಾನು. ನಮ್ಮ ಮಾವ ಇವಾಗ ಜನವರಿ 15 ಒಳಗೆ ಕೀಳೋದಾದ್ರೆ ಏನು ಹಾಕೋದು ಬೇಡ ಅಂತ ಮಣ್ಣು ಅಂತ ಅಂದರು. ಸೊ ಇಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ಇನ್ನೊಂದು 5-6 ಸಾವಿರಕ್ಕೆ ಏನು ಮುಖ ನೋಡೋದು ಅಂತಂದು ಇವಾಗ ಮಣ್ಣು ಹಾಕಿಸ್ತಾ ಇರ್ತಕ್ಕಂಥದ್ದು. ಸೊ ನೀರು ಹೊಡಿತದೆ. ಈ ಕಡೆ ತೋರಿಸ್ತೀನಿ ನಿಮಗೆ, ಶುಂಠಿಗಳೆಲ್ಲ ಮೇಲ್ಗಡೆನೆ ಕಾಣಿಸ್ತಿದೆ ತುಂಬ.
ನನ್ನರಲ್ಲಿ ಒಂದು 15ರಿಂದ 20 ಕಡೆ ಕೊಳೆ ಬಿದ್ದಿತ್ತು. ಸೊ ಇದೆಲ್ಲ ಕೊಳೆ ಬಿದ್ದಿರೋ ಪ್ಲೇಸ್ ಇದು. ಸೊ ಇಲ್ಲಿ ಇವಾಗ ನಾವು ಕಂಟ್ರೋಲ್ ಮಾಡಿದ್ವಿ ಆವಾಗ ಸ್ಟಾರ್ಟಿಂಗಲ್ಲಿ. ಸೊ ಇಲ್ಲೆಲ್ಲ ಇವಾಗ ಬೀಜ ಕಾಣಿಸ್ತಿದೆ ನೋಡಿ. ಒಂದು ಕಡೆ ಎರಡು ಕಡೆ ಆದರೆ ಓಕೆ ಅನ್ಬೋದು, ಬಟ್ ಆಲ್ಮೋಸ್ಟ್ ಕಂಪ್ಲೀಟ್ ಫೀಲ್ಡೇ ನಮಗೆ ಎಲ್ಲ ಕಡೆಗೂ ಈ ಥರ ಶುಂಠಿ ಕಾಣಿಸ್ತಿದೆ. ಮಣ್ಣು ಹಾಕಲೇಬೇಕು, ಇಲ್ಲ ಅಂತಂದರೆ ಅದು ಮುಂದೆಗಡೆ ಫೇಸ್ ಏನಿದೆಲ್ಲ ಡ್ಯಾಮೇಜ್ ಆಗುತ್ತೆ. ಸೊ ಅದರಿಂದ ನಮಗೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಸಿಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ಮಣ್ಣು ಹಾಕಿಸ್ತಾ ಇರ್ತಕ್ಕಂಥದ್ದು. ಸೊ ಇದಾದಮೇಲೆ ಇನ್ನೊಂದೇನೆಂದರೆ ಶುಂಠಿ ನಿಮಗೆ ಒಳಗಡೆ ಏನಾಗಿದೆ ಅಂತ ಗೊತ್ತಿರೋದಿಲ್ಲ, ಹಾಗಾಗಿ ಸ್ವಲ್ಪ ಚೆಕ್ ಮಾಡ್ತಾನೆ ಇರಬೇಕಾಗುತ್ತೆ. ಬೆಡ್ ಮೇಲೆ ನೀವು ಯಾವಾಗ ನಡೆದಾಡ್ತಿರಲ್ಲ, ಸ್ಯಾಂಪಲ್ ಟೆಸ್ಟಿಂಗ್ ಇವಾಗ ನೋಡಿ, ಇದ್ರ ಮೇಲೆ ನಾನು ಈ ಥರ ನಡೀತಾ ಇದ್ದೀನಿ. ಸೊ ಹೀಗೆ ನಡೆದಾಗ ಒಳಗಡೆ ಏನಾರು ಕಾಲು ಸೀದಾ ಹೋಯಿತು ಅಂದರೆ ಅಲ್ಲಿ ಶುಂಠಿ ಡ್ಯಾಮೇಜ್ ಆಗಿಬಿಟ್ಟಿದೆ ಅಂತ ಅರ್ಥ. ಯಾಕೆ ಅಂದರೆ ಗಟ್ಟಿ ಇರಬೇಕು, ಮಡಿಗಳ ಮೇಲ್ಗಡೆ ಗಟ್ಟಿ ಇದ್ದರೆ ಮಾತ್ರ ಶುಂಠಿಗಳು ಒಳಗಡೆ ಚೆನ್ನಾಗಿದ್ದಾವೆ ಅಂತಂದು. ಸೊ ಇವಾಗ ನೋಡಿ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಕಿತ್ತು ನೋಡೋಣ ಏನಾಗಿದೆ ಒಳಗಡೆ. ಒಂದೊಂದು ಕಡೆ ಇರೋದಿಲ್ಲ ಶುಂಠಿ ಕೆಲವು ಟೈಮು ಕೊಳೆ ಬಿದ್ದಿರೋ ಜಾಗದಲ್ಲೆಲ್ಲ. I think ಇದು ಸ್ಟಾರ್ಟಿಂಗ್ ನನಗೆ ಕೊಳೆ ಬಿದ್ದಿರೋ ಪ್ಲೇಸ್ಗಳಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಕೆಲವು ಕಡೆ ಮೊಳಕೆಗಳು ಬರ್ತವೆ ಇನ್ನು. ನೋಡಿ ಡ್ಯಾಮೇಜ್ ಆಗಿರೋದು ಇದು, ಕೊಳೆ ಬಿದ್ದಿದ್ದ ಜಾಗ ಇದು. ಸೊ ಇದೇನಿದೆಲ್ಲ ಇದು, ಇದರಲ್ಲಿ ಹುಳ ಕಾಣಿಸ್ತಾ ಇದೆ ನೋಡಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಕ್ಲೀನಾಗಿ, ಒಂದು ಹುಳ ಕಾಣಿಸುತ್ತೆ, ತಿರುಗಿಸಿಡ್ತೀನಿ ತಡ್ರಿ, ಕ್ಲಿಯರ್ ನೋಡ್ತಾ ಇರ್ಬೋದು. ಇವಾಗ ಝೂಮ್ ಮಾಡ್ತೀನಿ. ಸೊ ಇದು ಹುಳ. ಇದನ್ನು ನಾವು ಎಲ್ಲಿ ಫೈಂಡ್ ಆಗುತ್ತೆ ಅಂದರೆ ನಮಗೆ ಎಲ್ಲೆಲ್ಲಿ ಕೊಳೆ ಬಿದ್ದಿರುತ್ತಲ್ಲ ಆ ಒಂದು ಪ್ಲೇಸಲ್ಲಿ ಪಕ್ಕ ಕನ್ಫರ್ಮ್ ನಿಮ್ಗೆ ಸಿಕ್ಕೇ ಸಿಗುತ್ತೆ ಹುಳಗಳು. ಸೊ ಇವಾಗ ಇದು ಒಳಗೆ ಹೋಗ್ತಾ ಇದೆ. ಸೊ ನೋಡ್ಬೋದು ಈ ಥರ ನೀವು ನಿಮ್ಮದ್ರಲ್ಲೂ ಎಲ್ಲೆಲ್ಲಿ ಕೊಳೆ ಬಿದ್ದಿರುತ್ತಲ್ಲ ಅಲ್ಲೆಲ್ಲ ಆ ಸ್ಪಾಟಲ್ಲಿ ಚೆಕ್ ಮಾಡಿ. ಯಾಕಂದರೆ ಆ ಹುಳ ಇತ್ತು ಅಂದರೆ ಕಂಪ್ಲೀಟ್ ಈ ಒಂದು ಏನಿದೆ ಅಲ್ಲ ಗೆಡ್ಡೆನ ತಿನ್ನೋಕೆ ಶುರು ಮಾಡುತ್ತೆ ಈ ಥರ. ನೋಡಿ ಇದೆಲ್ಲ ತಿಂತಾ ಇದೆ ಇವಾಗ ಆಲ್ರೆಡಿ ಒಳಗಿಂದ ಒಳಗೇನೆ. ಸೊ ನಾವು ಇದನ್ನ ಹಾಗೆ ಬಿಟ್ಟರೆ ಕಂಪ್ಲೀಟ್ ತಿಂದಾಗ್ಬಿಡುತ್ತೆ ಅದು. ಯಾವ್ಯಾವ ಬೆಡ್ ಚೆನ್ನಾಗಿರೋದಿಲ್ಲಲ್ಲ, ಅಂದರೆ ಕೊಳೆ ಬಂದಿರೋ ಬೆಡ್ಗಳೇನಿದ್ದಾವೆ ಅವೆಲ್ಲ ಇದೇ ಪ್ರಾಬ್ಲಮಲ್ಲಿರುತ್ತೆ.
ಸೊ ಇಷ್ಟು ಚೆನ್ನಾಗಿರೋ ಶುಂಠಿನ ಅದು ಇವಾಗ ಮೇಯೋದಕ್ಕೆ ಶುರು ಮಾಡುತ್ತೆ. ನಿಮಗೆ ಹುಳ ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅಂದ್ಕೊತೀನಿ, ಕಂಪ್ಲೀಟ್ ಓಪನ್ ಮಾಡ್ತೀನಿ ತಡ್ರಿ ಅದು. ಓಕೆ, ಇಲ್ಲಿ ನೋಡಿ ಇವಾಗ. ಸೊ ಈ ಒಂದು ಹುಳ ಏನಿದೆಯಲ್ಲ ಇಲ್ಲಿ, ಇದು ಒಳಗೆ ಹೋಗೋಕೆ ಟ್ರೈ ಮಾಡ್ತಾಯಿದೆ ನೋಡಿ. ಎಷ್ಟಿದೆ ಹುಳ ಅದರಲ್ಲಿ, 2-3 ಇದ್ದಾವೆ ಹುಳಗಳು. ಇದು ಏನಂತಂದರೆ ಜಸ್ಟು ತಿಂದು ಹಾಕ್ಬಿಡುತ್ತೆ ಅಷ್ಟು ಶುಂಠಿನ, ಒಳಗಿಂದೊಳಗೆ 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 ಎಲ್ಲದು. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ತುಂಬ ಜನಕ್ಕೆ ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರೋದಿಲ್ಲ, ಹೊಸ್ದಾಗಿ ಏನು ಶುಂಠಿ ಮಾಡಿರ್ತಾರೆ ನಿಮಗೆ. ಸೊ ಇದರಿಂದ ತುಂಬಾ ಲುಕ್ಸಾನ್ ಆಗುತ್ತೆ. ಏನಕ್ಕಂದರೆ ಶುಂಠಿ ಮೇಲ್ಗಡೆ ನೋಡೋದಕ್ಕೆ ಚೆನ್ನಾಗಿ ಕಂಡ್ರು ಒಳಗಡೆನೇ ಡ್ಯಾಮೇಜ್ ಆಗ್ತಾ ಇರುತ್ತೆ ಈ ಥರ. ಸೊ ಹಾಗಾಗಿ ನಿಮ್ಮ ಫ್ಲ್ಯಾಟಲ್ಲಿ ಎಲ್ಲೂ ಕೊಳೆ ಬಿದ್ದಿಲ್ಲ, ತುಂಬ ಚೆನ್ನಾಗಿದೆ, 100% ಇದೆ ಅಂದರೆ ಎತ್ತಿಡ್ಬೋದು. ಇಲ್ಲಾಂದರೆ ನೀವು ಜನ್ವರಿ ಅಥವಾ ಫೆಬ್ರವರಿ ಒಳಗೇ ಕೀಳೋದು ತುಂಬ ಅತ್ಯುತ್ತಮವಾದಂತಹ ಟೈಮು. ಅಂದರೆ ಇಡೀ ಫ್ಲ್ಯಾಟಿಗೆ ಫ್ಲ್ಯಾಟಿನೇ ತೊಗೊಂಡ್ಬಿಡುತ್ತೆ ಅದು, ತುಂಬ ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂತಂದರೆ. ಸೊ ಅದಕ್ಕೆ ಈ ಟೈಮಲ್ಲಿ ಏನು ಔಷಧಿ ಹೊಡಿಬೇಕು ಅಂತಲೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ ಇನ್ನು ನಮಗೆ. ಯಾಕೆಂದರೆ ಗಿಡಗಳಿಗಾದ್ರೆ ನಾವು ಔಷಧಿ ಕೊಡ್ಬೋದು, ಇದಕ್ಕೆ ಕಂಪ್ಲೀಟ್ ಎಲ್ಲ ಕಡೆಗೂ drenching ಮಾಡಿದರೆ ನಾವು ಕಿತ್ತರೂ ಕೂಡ ಅದು ಮತ್ತೆ ಮಾರಾಟ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಔಷಧಿ ಹೊಡೆದಿರೋ ಕಾರಣದಿಂದ. ಸೊ ಇವಾಗ ನೋಡಿ, ಇದೇ ಹುಳ ಏನಿದೆ ಅಲ್ಲ, ಇದು ಹುಳ ಬಂದ್ಬಿಟ್ಟು ಈ ಥರ ಇದೆ ನಿಮಗೆ. ಸೊ ಓಕೆ.